22,000 ಕೋಟಿ ರೂಪಾಯಿನ ಇವತ್ತು 9.45 ಕೋಟಿ ರೈತರ ಖಾತೆಗಳಿಗೆ ಇದು 19ನೇ ಕಂತನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಪ್ರಧಾನಿಗಳು 2:15 ಗಂಟೆಯಿಂದ 3 ಗಂಟೆ ಒಳಗಡೆ ಬಿಡುಗಡೆ ಮಾಡ್ತಾರೆ. ಯಾವ್ದಾದ್ರು ಈ ಸ್ಕೀಮು ಒಂದು 50 ವರ್ಷದಿಂದಾನೇ ಬಂದಿದ್ರೆ ದೇಶ ಎಷ್ಟು ಒಳ್ಳೇದಾಗೋದೋ ಇಲ್ವೋ ನೀವೇ ಹೇಳಿ. ನೀವು ಯಾಕೆ ಜನ ಇನ್ನೂ ಅದ್ರ ಬಗ್ಗೆ ಯೋಚನೆ ಮಾಡಲ್ರಿ? ನೀವು ಹೋಗಿ ನಾರ್ತ್ ಇಂಡಿಯಾಕ್ಕೆ, ಆದಿವಾಸಿಗಳು 65% ಇದ್ದಾರೆ ಕೆಲವು ಕಡೆ. ನಾನು ಇಡೀ ದೇಶ ಸುತ್ತಾ ಇದ್ದೀನಿ, ನನಗೆ ಭಾಷೆನೇ ಗೊತ್ತಿರಲ್ಲ ಕನ್ನಡ ಬಿಟ್ಟರೆ. ಹಿಂದಿನೂ ಮಾತಾಡ್ತೀನಿ, ಎಲ್ಲ ಭಾಷೆನೂ ಮಾತಾಡೋಕ್ಕೆ 6-7 ತಿಂಗಳಿಗೆ. ಯಾಕೆಂದರೆ ಅಷ್ಟು ಸ್ವಚ್ಛತೆ ಇದೆ. ಯಾವುದೇ ಒಂದೇ ಒಂದು ಒಬ್ಬ ಮಂತ್ರಿ ಮೇಲೆ ಒಂದು ಅಲಿಗೇಷನ್ ಮಾಡಿಸಿ, ನನ್ನನ್ನು ಸೇರಿ ಭಾರತ ಸರ್ಕಾರದಲ್ಲಿ ಬರ್ಬೇಕು ಯಜಮಾನ್ರಿ. ಅದಕ್ಕೆ ಕಾರಣ Modi. ಅವ್ರಿಗೇನು ಯಾವ ಬರ್ತಾರೆ ಏನು ಗೊತ್ತಿಲ್ಲ ನಮ್ಗೆ. Modi ಬಂದ ಮೇಲೆ ಎಷ್ಟು ಕೆಲಸ ಆಗಿದೆ. ಅದೆಲ್ಲ ಒಂದ್ ಕಡೆ ಜನ ಹಳೆ ಕಾಲಕ್ಕೆ ಇನ್ನ ಹೋಯ್ತಾರೆ ವಿನ ಅದು ಪರಿಸ್ಥಿತಿ ಹೆಂಗ್ ಬದಲಾವಣೆ ಆಗಿದ್ದು ಅನ್ನೋದ ದೇಶ ನೋಡ್ತಾ ಇದ್ವಿ. ತುಂಬಾ ಕೆಲಸ ಆಗ್ತವೆ, ಏನು ತೊಂದರೆ ಇಲ್ಲ. ಒಂದು Railway ಇಲಾಖೆ ಎಷ್ಟು ಮಟ್ಟಿಗೆ ಅದರ ಸ್ಪೀಡ್ ಹೋಗ್ಬೇಕಾದ್ರೆ ಅದಕ್ಕೆ ಡಬಲ್ ಹೋಗ್ತಾ ಇದೆ. ನಾನು ದುರಾಂಕಾರಿ ಕೇಳ್ತಾ ಇಲ್ಲ, Karnataka ದಲ್ಲಿರೋ ಹಳೆ ಸ್ಕೀಮ್ಗಳು ಜಾಫರ್ ಶರೀಫ್ ಕಾಲದಿಂದ ಹಿಡಿದು ಖರ್ಗೆ ಅವ್ರ ಕಾಲದಿಂದ ಹಿಡಿದು ಯಾವ್ಯಾವ ಸ್ಯಾಂಕ್ಷನ್ ಆಗಿದ್ದೋ ಎಲ್ಲವನ್ನು ಕೂಡ ಮುಗಿಸ್ತೀವಿ. ಇನ್ನು 2-3 27 ಡಿಸೆಂಬರ್ ಒಳಗಡೆ ಎಲ್ಲವನ್ನು ನಮ್ಗೆ ಆ ಪಾದ ಇದು ಅಲ್ಲ, ಅವಶ್ಯಕತೆ ಇರ್ತಕ್ಕಂಥ ಎಲ್ಲ ಲೈನ್ಗಳು ಮುಗಿಸೋದಕ್ಕೆ ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ. ಕಾಜಿಗುಟ್ಟ ಅಂತ ಒಂದಿದೆ ಬಾಗಲಕೋಟೆ ಹತ್ರ, ಜೀವನದಲ್ಲಿ ಯಾರು ನೋಡೋಕ್ಕಾಗೋದಿಲ್ಲ. ಅಲ್ಲಿ ಬರೋ ಜನಸಂಖ್ಯೆ ನೋಡಿದ್ರೆ ದಿಗ್ಲಾಯ್ತದು. ಅದು ಬೇಡಿ, ಹಾಸನಿಂದ ನಿಮ್ಮ ಶ್ರವಣ ಬೆಳಗೊಳಕ್ಕೆ ಎಷ್ಟು ದೂರ ಸ್ವಾಮಿ? 14, 15, 20 ಕಿಲೋಮೀಟರ್ ಎಷ್ಟಿದೆ ಗೊತ್ತಿಲ್ಲ. ಅದು ಸರ್ವೆ ಮಾಡಿಸ್ತಾ ಇದ್ದೀವಿ. ಎಲ್ಲೆಲ್ಲ ಆಗಬೇಕು ನಮ್ಮ ಕೈಲಾಗಿದ್ದು ಮಾಡ್ತೀವಿ. Modi ಜಿಯವರು ಈ ದೇಶಕ್ಕೆ Karnataka ಬೇರೆ ಆ ಬೇರೆ ಇದು ಗೊತ್ತೇ ಇಲ್ಲ ಅವ್ರ ತಲೆ. ಕೇರಳಕ್ಕೆ ಹೋಗಿದ್ರೆ ಮೊನ್ನೆ 3 ದಿವಸ ಇದ್ದೆ. ನಮ್ಮ Railway ಲೈನ್ಗಿನ್ನ ಜಾಸ್ತಿ ಇದ್ದು ಅಲ್ಲಿ ಜಾಗ ಡಿಮ್ಯಾಂಡು. ಒಂದಡಿ ಒಂದಡಿಗೆ 40,000 ಕೊಟ್ಟು ಸಿಗೋಂಥದ್ದು. ಅಂಥ ಕಡೆಯಲ್ಲೂ ಕೂಡ ನಾವು ಏನೆಲ್ಲ ಮಾಡಿ ಯಾವ್ಯಾವುದು ನಮ್ಮದು ಟರ್ಮಿನಲ್ ಇದ್ದು ಎಲ್ಲ ಮುಗಿಸ್ತಾ ಇದ್ದೀವಿ. ಮೊನ್ನೆ ಚಿರ್ಲಪಲ್ಲಿ ಅಂತ ಅಂದ್ಬಿಟ್ಟು ನಿಮ್ಮ Andhra Pradesh ದಲ್ಲಿ, ತೆಲಂಗಾಣದಲ್ಲಿದೆ, 460 ಎಕರೆಯಲ್ಲಿ ಅದೆಷ್ಟು ಕೋಟಿ ಖರ್ಚಾಗಿದೆ ನೋಡ್ಬೇಕು ನೀವು. ಅದು ಸಾವಿರಾರು ಕೋಟ್ಯಾಂತರ ರೂಪಾಯಿನ ವ್ಯವಸ್ಥೆಗಳಲ್ಲಿ ಬರ್ತವೆ. ಒಂದು ರೈಲು ಒಂದು ಲೈನ್ ಹೋದರೆ 4% ಕಮರ್ಷಿಯಲ್ ಜಾಸ್ತಿ ಆಯ್ತು, ಉದ್ಯೋಗ ಸಿಗ್ತದೆ, ಸಾಮಾನ್ಯರು ಓಡಾಡ್ಬೋದು. ಹಾಗಾಗಿ ಮೆಮೊ ಟ್ರೈನ್ ಒಂದು ಬಿಡಬೇಕು ಹಾಸನ್ಗೆ. ನಾವು ಮೊನ್ನೆ ಮೈಸೂರಿಗೆ 4 ಬಿಟ್ಟಿದ್ದೀವಿ. 4 ಮೈಸೂರಿಗೆ ಒದ್ದಾಟ ಆಯಿತು. ಮೈಸೂರಿಂದ ಕೂತ್ಕೊಂಡು 30 ರೂಪಾಯಿ ಕೊಟ್ಟರೆ ಬೆಂಗಳೂರು ತಂದು ಬಿಡ್ತಾರೆ. ಬೆಂಗಳೂರಿನಲ್ಲಿ 30 ರೂಪಾಯಿ ಕೊಟ್ಟರೆ ಮೈಸೂರಿಗೆ ಹೋಗ್ತಾರೆ. ತುಮಕೂರಿಂದ ನಾನು ಮಾಡಿದ್ದೀನಿ ಇವಾಗ ನಮ್ಮದು 20 ರೂಪಾಯಿ ತುಮಕೂರಿಂದ ಬೆಂಗಳೂರಿಗೆ ಸ್ವಾಮಿ, ಬರೀ 20 ರೂಪಾಯಿ.
ತುಂಬಾ ಜನ
ಅದು ಇನ್ನೂ 2 ಆಗ್ತಾ ಇದ್ದೀವಿ.